ನಾವುಗಳು ಯಾವುದೇ ವೃತ್ತಿಯನ್ನು ಮಾಡುತ್ತಿದ್ದರೂ ಮೊದಲು ಮಾನವರಾಗಬೇಕೆಂದು ಕನ್ನಡದ ಖ್ಯಾತ ಚಿತ್ರನಟಿ ವಿನಯ ಪ್ರಸಾದ್ ತಿಳಿಸಿದರು. ಶನಿವಾರ ಪಾವಗಡ ಪಟ್ಟಣದ ಎಸ್ ಎಸ್ ಕೆ ಬೈಲೂರು ರಂಗಮಂದಿರದಲ್ಲಿ ಅಖಿಲ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಸಾವಿತ್ರಿಬಾಯಿ ಫುಲೆ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ.
ನಾನು ಕೂಡ ಒಬ್ಬ ಶಿಕ್ಷಕಿ ಹೇಗೆ ಗೊತ್ತಾ? ಅಲ್ಲ, ಸಮಾಜಕ್ಕೋಸ್ಕರ ನಾನೇನ್ ಮಾಡಿದ್ದೀನೋ ಅನ್ನೋದು ಎರಡನೇ ಮಾತು. ಒಂದು ಹತ್ತು ಸಿನಿಮಾದಲ್ಲಾದ್ರೂ ಪ್ರೊಫೆಸರ್ ಆಗಿ, ಟೀಚರ್ ಆಗಿ ಆಕ್ಟಿಂಗ್ ಮಾಡಿದ್ದೀನಿ ನಾನು. ಅದು ಎಷ್ಟೋ ಜನ ಸ್ಟೂಡೆಂಟ್ಸಿಗೆ, ಕೆಲವು ಹೀರೋಗಳಿಗೆ, ಕೆಲವು ಹೀರೋಯಿನ್ಗಳಿಗೆ ಪ್ರೊಫೆಸರ್ ಆಗಿ, ಟೀಚರ್ ಆಗಿ. ನೋಡಿ, ಒಂದು ಹೇಳ್ತೀನಿ, ಈ ಪ್ರೊಫೆಸರ್ ಅಂತೆಲ್ಲ ಹೇಳ್ಬಿಟ್ರೆ ಆ ಶಿಕ್ಷಕಿ ಅಂತ ಹೇಳುವಂತಹ ಒಂದು ಆತ್ಮೀಯತೆ ಬರೋದಿಲ್ಲ ಅಲ್ವಾ? ಶಿಕ್ಷಕಿ ಅಂತ ಹೇಳಿದ್ರೆ ಅದಕ್ಕೊಂದು ಆತ್ಮೀಯತೆ ಬರುತ್ತೆ. ಹಾಗಾಗಿ ನಾನು ಶಿಕ್ಷಕಿಯ ಪಾತ್ರವನ್ನ ನಾನು ಎಲ್ಲಾ ಭಾಷೆಗಳಲ್ಲೂ ಕೂಡ ಮಾಡ್ಬಿಟ್ಟಿದ್ದೀನಿ. ಆದ್ರಿಂದ ನಾನು ಒಬ್ಬ ಶಿಕ್ಷಕಿ ಅಂತ. ಅಲ್ಲದೆ ಹೋದ್ರೆ ಜೀವನ ಪೂರ್ತಿ ಒಬ್ಬ ವಿದ್ಯಾರ್ಥಿನಿ ನಾನು. ಯಾರಲ್ಲಿ ಯಾವುದು ಯಾವಾಗ ಒಳ್ಳೆಯದು ಅನ್ನೋದು ಕಾಣುತ್ತೋ, ಯಾವುದನ್ನ ನಾವು ಆ, ಗ್ರಹಿಸಿ ಅದರಂತೆ ನಡಿಬಹುದು ಅಂತ ಅನಿಸುತ್ತೋ, ಅವಾಗೆಲ್ಲ ಆ ಗ್ರಹಿಕೆಯಿಂದ ಒಂದು ಬುದ್ಧಿಯನ್ನ ಬೆಳೆಸ್ಕೊಂಡು ಸಮತೋಲತೆಯ ಒಂದು ಸಮಾಜದಲ್ಲಿ ಸಾಮಾನ್ಯ ಮನುಷ್ಯರಾಗಿ ಬದುಕುವಂಥ ಒಬ್ಬ ವಿದ್ಯಾರ್ಥಿನಿ ನಾನು. ಒಂದು ಮಾತನ್ನ ಹೇಳ್ತೀನಿ, ವೃತ್ತಿ ಯಾವುದು ಬೇಕಾದರೂ ಆಗಿರಬಹುದು, ಆದರೆ ನಾವು ಮೊದಲು ಮನುಷ್ಯರು ಅಲ್ವಾ? ಇದು.
ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಾಲೂಕಿನ ಶಾಸಕರಾದ ಎಚ್ ವಿ ವೆಂಕಟೇಶ್ ಮಾತನಾಡಿ, ನಮ್ಮ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯವರು ಮಹಿಳೆಯರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ನೀಡುತ್ತಿದ್ದು, ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯನ್ನು ಸರ್ಕಾರದಿಂದಲೇ ಆಚರಿಸಲು ನಾನು ಸಂಬಂಧಪಟ್ಟ ಶಿಕ್ಷಣ ಸಚಿವರಿಗೆ ಒತ್ತಾಯ ಮಾಡುತ್ತೇನೆಂದು ತಿಳಿಸಿದ್ದಾರೆ.
ಆಮೇಲೆ ಮಹಿಳೆಯರಿಗೆ ಈಗಾಗಲೇ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಕಲ್ಪಿಸೋಕೆ ಮುಂದಾಗಿದೆ. ರಾಜಕೀಯ ರಂಗದಲ್ಲೂ ತಮಗೆ ಎಲ್ಲ ಅವಕಾಶಗಳು ಸಿಗ್ತಾ ಇದೆ. ಈ ದಿನಗಳಲ್ಲಿ ಮಹಿಳೆಯರು ನೋಡಿ, ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಅಧ್ಯಕ್ಷರು, ಉಪಾಧ್ಯಕ್ಷರಿದ್ದಾರೆ. ತಾಲೂಕು ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲೂ, ಎಲ್ಲದರಲ್ಲೂ, ಎಲ್ಲ ರಂಗಗಳಲ್ಲೂ ಮಹಿಳೆಯರಿಗೆ ಹೆಚ್ಚಿನ ಪ್ರಾತಿನಿಧ್ಯನ ಸರ್ಕಾರಗಳು ಕೊಡ್ಕೊಂಡು ಬರ್ತಾ ಇದೆ ಈಗಾಗಲೇ. ಹಾಗಾಗಿ ಮಹಿಳೆಯರ ಜವಾಬ್ದಾರಿಯೂ ಸಹ ಹೆಚ್ಚಾಗಿರೋದ್ರಿಂದ ನಮ್ಮ ನೀವು ಹೆಚ್ಚಿನ ಉಪಯೋಗಿಸ್ಕೋಬಹುದು. ಹಾಗಾಗಿ ನಮ್ಮ ಸರ್ಕಾರಗಳು ಈ ಮೇಡಮ್ ಹೇಳಿದಂಗೆ ಈ.
ಪ್ರತಿಭಾ ಫುಲೆ ಅವರ ಜನ್ಮ ದಿನಾಚರಣೆಯನ್ನ ಸರ್ಕಾರದ ಮಟ್ಟದಲ್ಲಿ ನಡಿಬೇಕು. ಈಗ ಎಲ್ಲಾ ಎಲ್ಲಾ ಜಯಂತಿಗಳು ನಡೀತಾ ಇದೆ ಸರ್ಕಾರದ ಮಟ್ಟದಲ್ಲಿ. ನಾವು ಸಹ ಮುಂದಿನ ದಿನಗಳಲ್ಲಿ ನಮ್ಮ ಮಾನ್ಯ ಸಚಿವರಲ್ಲಿ ನಾವು ಅದನ್ನ ಮನವಿಯನ್ನ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಪ್ರತಿಭಾ ನಮ್ಮ.
ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಲತಾ ಎಸ್ ಮಳ್ಳೂರವರು ಮಾತನಾಡಿದ್ದಾರೆ.
ಕೇಳಿದ್ರು, ಯಾಕೆ ಮೀಸಲಾತಿ ಬೇಕು ಅಂತ ಹೇಳಿದ್ರೆ, ಪುರುಷರ ಸಮವಾಗಿ ಸ್ಪರ್ಧೆಗೆ ಹೆಣ್ಣು ಮಕ್ಕಳು ನಿಂತರು ಅಂದ್ರೆ ನಿಮಗಿರುವಂತ ತಂತ್ರಗಾರಿಕೆ ನಮ್ಮ ಹೆಣ್ಣು ಮಕ್ಕಳಿಗೆ ಇವತ್ತು ಗೊತ್ತಿಲ್ಲ. ಎಲ್ಲಾ ತಂತ್ರಗಾರಿಕೆಗಳನ್ನು ನೀವು ಮಾಡ್ತೀರಾ, ಆ ತಂತ್ರಗಾರಿಕೆಗಳು ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಆ ಮೀಸಲಾತಿ ಕೊಟ್ರಿ ಅಂತಂದ್ರೆ ಸೋತ್ರ ಹೆಣ್ಮಕ್ಳಿಗೆ, ಸೋತ್ರ ಹೆಣ್ಮಕ್ಳೇ, ಗೆದ್ರು ಹೆಣ್ಮಕ್ಳೇ, ಯಾರಾದ್ರೂ ಗೆಲ್ಲಿ, ಹೆಣ್ಮಕ್ಳು ಗೆಲ್ತಾರೆ ಅನ್ನೋ ಕಾರಣಕ್ಕಾಗಿ ನಾವು ಮೀಸಲಾತಿಗಾಗಿ ಇವತ್ತು ಧ್ವನಿಯನ್ನ ಎತ್ತಿದ್ದೀವಿ.
ಅದು ಲಿಂಕ್ ಬರುತ್ತೆ. ಅವ್ರು ಬೇರೆ ಲಿಂಕ್ ಕೊಡ್ತಾರೆ.
ಇವತ್ತು ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘ ಬಹಳಷ್ಟು ನಿಭಾಯಿಸುವಂತ ಶಕ್ತಿ ಇವತ್ತು ನಮ್ಮ ಹೆಣ್ಮಕ್ಳಿಗೆ ಇದೆ. ಆದ್ರಿಂದ ಕೀ ಪೋಸ್ಟ್ಗಳಲ್ಲಿ ಇವತ್ತು ಹೆಣ್ಣು ಮಕ್ಕಳಿಗೆ ಬೇರೆ ಸಂಘಟನೆಗಳಲ್ಲಿ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಕೂಡ ಇವತ್ತು ಇಲ್ಲಿದ್ದಾರೆ. ನೂರು ವರ್ಷ ಇತಿಹಾಸವನ್ನು ಹೊಂದಿರುವಂತಹ ನೌಕರರ ಸಂಘದಲ್ಲಿ ಮೇರಿ ದೇವಾಸಿಯವರು ಆ ಸಂಘಟನೆಯ ಸ್ಥಾಪನೆಗಾಗಿ ಮತ್ತು ಪ್ರಥಮ ರಾಜ್ಯಾಧ್ಯಕ್ಷರಾಗಿ ಕೆಲಸವನ್ನ ಮಾಡಿದವರು. ಇಲ್ಲಿ ಕೂಡ ಇಲ್ಲಿಯವರೆಗೆ ಮೀಸಲಾತಿ ಸಿಕ್ಕಿಲ್ಲ. ಕೆಲವರು ನನಗೆ ಪ್ರಶ್ನೆ.
ಕಾರ್ಯಕ್ರಮದಲ್ಲಿ ಪುರಸಭಾ ಉಪಾಧ್ಯಕ್ಷರಂತ ಗೀತಾ ಹನುಮಂತರಾಯಪ್ಪ, ಮಾಜಿ ಪುರಸಭಾ ಸದಸ್ಯರಂತ ರಿಜ್ವಾನ್ ಮುಲ್ಲಾ, ಬಿಇಒ ಇಂದ್ರನಮ್ಮ ಸೇರಿದಂತೆ ತಾಲೂಕು ಸಂಘದ ಅಧ್ಯಕ್ಷರಂತ ದುರ್ಗಮ್ಮ, ಲಕ್ಷ್ಮೀ ನರಸಮ್ಮ, ಲಕ್ಷ್ಮೀದೇವಿ ಎಚ್, ಎಂ ಪಿ ಶಾಂತಕುಮಾರಿ, ಶ್ರೀಮತಿ ಸಾವಿತ್ರಮ್ಮ ಮತ್ತು ಅರ್ಚನಾ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು ಮತ್ತು ಪಾವಗಡ ತಾಲೂಕಿನ ಎಲ್ಲ ಮಹಿಳಾ ಶಿಕ್ಷಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.